ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇದ್ದೀನಿ. ನೀವು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಷಷ್ಠಿ ಹಬ್ಬದ ಹಿಂದಿನ ದಿವಸದ ವ್ಲಾಗ್ ಆಗಿರುತ್ತೆ. ಇದು ನಮ್ಮೂರಿಂದ ಒಂದು 2-3 ಕಿಲೋಮೀಟ್ರ್ ಅಂತ ಮಲ್ದೇಪುರದ ಬೆಟ್ಟ. ಇವತ್ತು ಜಾತ್ರೆ ಇದೆ, ತುಂಬ ಚೆನ್ನಾಗಾಗುತ್ತೆ. ಹೆಚ್ಚು ಕಮ್ಮಿ ಒಂದು 10 ಊರಿಂದ ಜನ ಇಲ್ಲಿಗೆ ಸೇರ್ತಾರೆ. ಹಾಗಾಗಿ ನಾವು ಇವತ್ತು ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಇಲ್ಲಿ ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗಿತ್ತು. ಇದು ತುಂಬ ಎತ್ತರವಾಗಿದೆ ಇದು ಬೆಟ್ಟ. ಅಂದರೆ ಕ್ಲೀನಾಗಿ ಸ್ಟ್ರೈಟ್ ರೋಡಿಲ್ಲ ಇದು, ಇವಾಗ ಮಾಡಿರುವಂಥ ರೋಡ್ ಇದು. ಹಿಂದಿನ ಕಾಲದವರು ಇಲ್ಲಿಂದ ಬೆಟ್ಟದ ತನಕ ಹತ್ಕೊಂಡು ಹೋಗ್ತಾಯಿದ್ರು. ನಾವು ಇವಾಗ ಹತ್ತಕ್ಕಾಗ್ದಲೆ ಬೈಕ್ ತಗೊಂಡು ಹೋಗ್ತಾಯಿದ್ದೀವಿ. ನೋಡಿ ಎಷ್ಟು ಜನ್ರೇಷನ್ ಚೇಂಜ್ ಆಗ್ತಾಯಿದೆ ಅಂದರೆ, ನಮಗೆ ನೋಡಿ ಅರ್ಧದಲ್ಲಿ ನಿಲ್ಲಿಸಿದ್ದು ಈ ಬೆಟ್ಟನ. ಅಲ್ಲಿ ಹೋಗ್ಬೇಕಾದ್ರೆ ಮತ್ತೆ ಎಲ್ಲ ಇದು ಸ್ವಲ್ಪ ತೊಂದರೆ ಆಗೋದು ಬೇಡ, ಬೈಕಲ್ಲಿ ಅಲ್ಲಿ ಮೇಲ್ಗಡೆಯಿಂದ ಬರ್ತಾರೆ, ಇಲ್ಲಿ ಕೆಳಗಡೆ ಕ್ರಾಸು ಸರಿಯಾಗಲ್ಲ ಅದು ಅಂತ ಹೇಳ್ಬಿಟ್ಟು ಅರ್ಧದಲ್ಲಿ ನಿಲ್ಲಿಸ್ಕೊಂಡು ಹೋಗ್ತಾಯಿದ್ದು. ಅದನ್ನೇ ಹತ್ತಕ್ಕಾಗ್ದಲೇ ಉಸ್ ಉಸ್ ಅಂತ ಹತ್ತೀವಿ ನಾವು. ಹಿಂದಿನ ಕಾಲದವರು ಎಷ್ಟು ಗಟ್ಟಿಮುಟ್ಟು, ಎಂಥ ಅಜ್ಜಿಯರು ನಮಗೆ ಫುಲ್ ಅದು ಬೆಟ್ಟನೇ ಹತ್ಕೊಂಬಂದಿದ್ರು. ನಾವು ಇಷ್ಟು ದೂರ ಹತ್ತೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಫುಲ್ ಅಲ್ಲಿ ಬೆಟ್ಟದ ತನಕ ಬೈಕ್ ತೊಗೊಂಬಂದಿದ್ರು, ಕಾರ್ ತೊಗೊಂಬಂದಿದ್ರು. ನೋಡಿ ಈಗ ಬರ್ತಾ ಬರ್ತಾ ಹಂತ ಹೆಂಗೆ ಕಮ್ಮಿ ಆಗುತ್ತೆ ಅಂತ. ಸೊ ಇದು ಬೆಟ್ಟನ ಲಾಸ್ಟಿಗೆ ಫೈನಲ್ ತನಕ ಹತ್ಕೊಬಂದ್ವಿ. ಲಾಸ್ಟಿಗೆ ಹತ್ಕೊಂಬಂದಾದಮೇಲೆ ಮೇಲ್ಗಡೆಯಿಂದ ನೋಡಿದರೆ ಕೆಳಗಡೆ ಪಾತಾಳ ಥರ ಕಾಣಿಸುತ್ತೆ. ಅಲ್ಲೆಲ್ಲೂ ಮೆಟ್ಟಿಲು ಇರಲ್ಲ. ಹೇಳಬೇಕು ಅಂದರೆ ಫುಲ್ ಬರೀ ಇದರಲ್ಲಿ ಕಲ್ಲೇ ಅಲ್ವ ಅದು, ಬೆಟ್ಟದ ಮೇಲೆ ಇರೋದ್ರಿಂದ. ನೋಡಿ ಇಲ್ಲಿಂದ ತೋರಿಸ್ತೀನಿ, ಅಲ್ಲಿ ಲಾಸ್ಟಲ್ಲಿ ಜಾತ್ರೆಗಳು ಕಟ್ಟಿರ್ತಾರೆ. ನಾವು ಇಲ್ಲಿ ತನಕ ಹತ್ತಿ ಬರಬೇಕು ಅಂದರೆ ಹಾಗೂ ಹಿಂಗೂ ಹತ್ತಿ ದೇವ್ರ ದರ್ಶನ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಬಂದು ಅಲ್ಲಿ ನೋಡಿದರೆ ಒಳಗಡೆನೂ ಹೋಗೋಕ್ಕಾಗಲ್ಲ, ಹೊರ್ಗಡೆನೂ ಅಲ್ಲೇ ಸ್ಟಕ್ಕಾಗಿ ನಿಂತಿದ್ವು. ಹೆಚ್ಚು ಕಮ್ಮಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಂತಿದ್ವು. ಏನಕ್ಕೋಸ್ಕರ ಅಂದರೆ ಅಲ್ಲಿ ಒಳಗಡೆ ದೇವರಿದೆ, ಅದು ಹೊರ್ಗಡೆ ಬರುತ್ತಲ್ಲ, ಅಲ್ಲಿ ತನಕ ಹೋಗೋ ಜನಗಳು ಬಿಡಲ್ಲ ಅಣ್ಕ ಎಲ್ಲ ಮಾಡೋದಕ್ಕೋಸ್ಕರ. ಸೊ ಅದಕ್ಕೋಸ್ಕರ ನಿಂತ್ಕೊಂಡು ನಾವು ತುಂಬ ಹೊತ್ತು ಲಾಸ್ಟಿಗೆ ದರ್ಶನನಾದ್ರು ಸಿಗುತ್ತಲ್ಲ, ಒಂದು 10 ನಿಮಿಷ ಬೇಗ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದಲ್ವ ಅಲ್ಲೆಲ್ಲ ಅಂತ ಅಂದ್ಕೊಂಡು ಬಂದಿದ್ದು ಆಗುತ್ತಲ್ಲ ಅಂತ ಬಂದು ಅಲ್ಲಿಂದ ಬಂದ ಮೇಲೆ ದೇವರನ್ನ ಒಳಗಡೆ ಇದೆ ನೋಡಿ, ಅಲ್ಲಿ ತೋರಿಸ್ತಾ ಇದ್ವಿ. ಈಗ ಬಂತಲ್ಲ ಅದು ಬಿಂದಿಗೆ ಅಮ್ಮ ಅಂತ, ಅದೇ ಮೇನ್ ಬೇಕಾಗಿರೋದು. ಹಾಗಾಗಿ ನಾವು ಈ ದರ್ಶನ ಸಿಕ್ತಲ್ಲ ಕೊನೆಗೂ ಅಂತ ಹೇಳ್ಬಿಟ್ಟು ಮನ್ಸಿಗೆ ತುಂಬ ಖುಷಿ ಆಯಿತು. ಅರ್ಧ ಗಂಟೆ ನಿಂತಿದ್ದಕ್ಕೂ ಸಾರ್ಥಕ ಆಯ್ತು ಅನ್ನಿಸ್ತು. ಸೊ ಅಲ್ಲಿ ಬಿಂದಿಗೆ ಅಮ್ಮನ ಇಳಿಸ್ಬಿಟ್ಟು ಅವರು ಹೊತ್ತಿದ್ದಂಥ ವ್ಯಕ್ತಿನ ಅವರು ಹೊರಗಡೆ ತೊಗೊಬಂದರು. ಹಂಗೋ ಹಿಂಗೋ ಹೆಂಗೋ ಒಳಗಡೆ ಹೋಗ್ಬೋದಲ್ಲ ಅನ್ನೋ ಖುಷೀಲಿ ಒಳಗಡೆ ಹೋದ್ವು. ಒಳಗಡೆ ಹೋದ ತಕ್ಷಣ ನೋಡಿದರೆ ಅಲ್ಲಿ <clears throat> ದೇವರಿಗೆ ತಮಟದ ಆರತಿ ಮಾಡ್ಕೊಂಬಂದಿದ್ರು ಎಲ್ಲ ತುಂಬ ಜನ. ಪಾಪ ಅವರಿಗೂ ಹೋಗೋಕ್ಕೆ ಬರೋಕ್ಕೆಲ್ಲ ತುಂಬ ಹಿಂಸೆ ಆಗ್ತಾಯಿತ್ತು. ಅಲ್ಲಿ ಆರತಿ ಇಟ್ಕೊಂಡು ಹಂಗೆ ಫೈನಲಿ ನನಗೆ ದೇವ್ರ ದರ್ಶನ ಸಿಕ್ತು.
ಬಂದಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು. ನೋಡಿ ಎಷ್ಟು ಎತ್ತರ ಇದೆ ಇದು ಬೆಟ್ಟ ಅಂದರೆ ಹತ್ತೋಕ್ಕೆ ಆಗಲ್ಲ. ನಾವು ಇವಾಗಲೇ ಇಷ್ಟು ವಯಸ್ಸಿಗೆ ನಾವು ಆಗಲ್ಲ ಅಂತೀವಲ್ಲ, ಹಿಂದಿನ ಕಾಲದವರೆಲ್ಲ ಇಲ್ಲಿ ಅಲ್ಲಿ ತುಂಬ ದೂರ, ಹೆಚ್ಚು ಕಮ್ಮಿ ಒಂದು 2 ಕಿಲೋಮೀಟ್ರ್ ಬೆಟ್ಟ ಹತ್ಕೊಂಬರಬೇಕು. ಎಷ್ಟು ಶಕ್ತಿಯಾಗಿದ್ರು ಅದಕ್ಕೋಸ್ಕರನೇ ಅಲ್ವಾ ಅವರು ಬರೀ ಮುದ್ದೆ, ಯಾವುದೇ ಕೆಮಿಕಲ್ ಇಲ್ಲದೆ ಇರೋಂಥ ಊಟ ಮಾಡ್ತಾಯಿದ್ರು ಅವರು. ಇವಾಗ ಪ್ರತಿಯೊಂದಕ್ಕೂ ಔಷಧಿ ಹಾಕಬೇಕು, ಗೊಬ್ಬರ ಹಾಕಬೇಕು. ಔಷಧಿ ಹೊಡಿಲಿಲ್ಲ ಅಂದರೆ ಯಾವ ಬೆಳೆಯೂ ಸಹ ಬರೋಲ್ಲ. ಹಾಗಾಗಿ ನಾವು ಹಿಂಗಾಗೋಗಿದ್ದೀವಿ. ಇನ್ನು 50 ವರ್ಷ ಆಗ್ದಲೇ ನಾವು ಹಿಂಗಂದರೆ, ಇನ್ನು 50 ವರ್ಷ ಆದಮೇಲೆ ಇನ್ನು ಹೆಂಗೆ ಅಂತ ಹೇಳೋಣ ಅಂತ ಗೊತ್ತಾಗ್ತಾಯಿಲ್ಲ. ಸೊ ಹಂಗೂ ಹಿಂಗೂ ಫೈನಲಿ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಕೆಳಗಡೆ ಪ್ರಸಾದ ಇತ್ತು. ಪ್ರತಿಯೊಬ್ಬರಿಗೂ ತಟ್ಟೆಲೇ ಊಟ ಇರುತ್ತೆ, ಸ್ಟೀಲ್ ತಟ್ಟೆಲೇ ಊಟ ಇರುತ್ತೆ. ಪೇಪರು ಅದರಲ್ಲಿ ಯಾವುದ್ರಲ್ಲೂ ಇರೋಲ್ಲ. ಸ್ಟೀಲ್ ತಟ್ಟೆಲೇ ಪಾಯಸ ಮತ್ತು ಅನ್ನ ಸಾಂಬಾರು. ಎಷ್ಟು ಜನ ಹೋಗ್ತಾರೆ ಅಷ್ಟು ಜನಕ್ಕೂ ಪ್ರಸಾದ. ಅದು ತೊಗೊಂಡಾದಮೇಲೆ ಮಾಮೂಲಿ ಗೊತ್ತೇ ಇದೆಯಲ್ಲ, ಜಾತ್ರೆ ಅಂದಮೇಲೆ ಶಾಪಿಂಗ್ ಇದ್ದೇ ಇರುತ್ತೆ. ಸೊ ನಾನು ಜಾಸ್ತಿ ಏನು ಶಾಪಿಂಗ್ ಮಾಡಲಿಲ್ಲ. ದೇವ್ರ ಮನೆಗೆ ಮಾಡೋ ಪೂಜೆ ಮಾಡೋಕ್ಕೆ ಕರ್ಪೂರ ಬೆಳಗೋಕ್ಕೆ ಒಂದು ಪ್ಲೇಟ್ ಇತ್ತಲ್ಲ, ಅದು ತೊಗೊಂಡ್ವಿ. ಅದು ತೊಗೊಂಡು ನನ್ನ ಮಗಳಿಗೆ ಆಟ ಸಾಮಾನು ತೊಗೊಂಡು, ನೈಲ್ ಪಾಲಿಷ್ ತೊಗೊಂಡು ಮನೆಗೆ ಬರೋಣ. ತುಂಬ ಟೈಮ್ ಆಗಿತ್ತು, 6 ಗಂಟೆ ಆಗಿತ್ತು. ಅಲ್ಲಿಂದನೇ ಹಂಗೂ ಹಿಂಗೂ ಮಾಡಿ ಬೆಟ್ಟ ಇಳ್ಕೊಬಂದಾದಮೇಲೆ ಇದು ಮಾರನೇ ಬೆಳಗ್ಗೆದು ಷಷ್ಠಿ ಹಬ್ಬದ ದಿವ್ಸದಿದ್ದು ವೀಡಿಯೋನು ಮಾಡಿರೋದು. ಮತ್ತು ಇವತ್ತು ಬೆಳಗ್ಗೆ ಫುಲ್ ಎಲ್ಲ ರೆಡಿ ಮಾಡಿಕೊಂಡು, ಇವಾಗ ನಿನ್ನೆ ತೋರಿಸಿದ್ನಲ್ಲ ಬಿಂದಿಗೆಯಮ್ಮ, ಅದು ಅಮ್ಮ ಮುಕ್ಕುಂದ ಹೊರಸಳ್ಳಿ ಅಂತ ಇದೆ. ನಮ್ಮೂರಿಂದ ಹೆಚ್ಚು ಕಮ್ಮಿ ಒಂದು 4-5 ಕಿಲೋಮೀಟ್ರು. ಆ ದೇವರು ಅಲ್ಲಿಂದ ಫುಲ್ ಊರಾಡಿ ಎಲ್ಲ ಮಾಡಿಕೊಂಡು ಬರುತ್ತೆ ಅಂದರು. ಸೊ ಅದಕ್ಕೋಸ್ಕರ ನಮಗೆ ಗೊತ್ತಿರೋರು ಕರೆದಿದ್ರು ಅಂತ ಹೋಗಿದ್ವಿ. ಇದು ನಾನು ಓದಿರೋವಂಥ ಸ್ಕೂಲ್, ಇದು KKV high school ಅಂತ. ಈ ಸ್ಕೂಲಿನ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಇಲ್ಲಿಂದ ಓದಿ ಎಷ್ಟೋ ಜನ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ, ದೊಡ್ಡ ದೊಡ್ಡ ಉನ್ನತ ಸ್ಥಾನಗಳಲ್ಲಿದ್ದಾರೆ. ಸೊ ನನಗಂತೂ ತುಂಬ ಖುಷಿಯಾಗುತ್ತೆ ಈ ಶಾಲೆಯಲ್ಲಿ ಓದಿದ್ದು. ಅಲ್ಲಿಂದ ಬಂದ ತಕ್ಷಣ ಅಲ್ಲಿ ಒಂದು ಗ್ರಾಮ ದೇವತೆಗೆ ಪೂಜೆ ಮಾಡಿಸ್ತಾಯಿದ್ರು. ಸೊ ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಅದೇ ದೇವಸ್ಥಾನಕ್ಕೆ ಬಿಂದಿಗೆಯಮ್ಮ ಅಂದ್ನಲ್ಲ ನಿನ್ನೆ, ದೇವ್ರು ಬರುತ್ತೆ ಇಲ್ಲಿ ಒಂದು ಸ್ವಲ್ಪ ಹೊಡಿರಿ ಅಂತ ಅಂದರು. ನಿಂತೆ ಫುಲ್ ಫಂಕ್ಷನ್. ಮತ್ತು ಮನೆ ಮನೆ ಹತ್ರ ಹೋಗುತ್ತೆ ಕೆಲವರು. ಅಲ್ಲಿ ತುಂಬ ಇವರು ಮನೆ ಹತ್ರ ಎಲ್ಲ ಹೋಗುತ್ತೆ ಅಂತ ಹೇಳ್ಬಿಟ್ಟು ರೋಡಲ್ಲಿ ಕೇಳ್ಕೊಂಡು ಇಲ್ಲಿಗೆ ಬಂತು ಕುಣಿಯುತ್ತೆ ಅಂತ ಅಂದರು. ನೋಡಿ ಎಷ್ಟು ಚೆನ್ನಾಗಿ ಕುಣಿಯುತ್ತೆ. ಇದ್ರದ್ದು ಕತೆ ತುಂಬ ಅಂದರೆ ತುಂಬ ಇದೆ, ಏನು ಅಂತ ಹೇಳ್ತೀನಿ, ಕ್ವಿಕ್ಕಾಗಿ ಕೇಳ್ಕೊಳ್ಳಿ. ಇವರಿಗೆ ಒಂದು ವಾರ 15 ದಿವಸದಿಂದ ಊಟ ಕೊಟ್ಟಿರಲ್ವಂತೆ. ಇವರು ಯಾರ ಮುಖನೂ ನೋಡಲ್ಲ, ಅವ್ರ ಹೆಂಡ್ತಿ ಮುಖನೂ ಸಹ ನೋಡೋಂಗಿಲ್ವಂತೆ. ಅವ್ರ ಹೆಂಡ್ತಿನೂ ಬೇರೆಯವ್ರ ಹೆಂಡ್ತಿ ಯಾರ ಮುಖನೂ ನೋಡಬಾರ್ದು. ಹೆಚ್ಚು ಕಮ್ಮಿ ಒಂದು ವಾರ ಊಟ ಬಿಟ್ಟಿರ್ತಾರೆ ಇವರು. ಇವ್ರಿಗೆ ಏನೂ ಇಲ್ಲ, ಊಟ ಏನೂ ಇಲ್ಲ, ಹಣ್ಣು ಹಂಪಲು ಮಾತ್ರ ಇವ್ರು ಇರ್ತಾರೆ ಒಂದು ವಾರದ ತನಕ. ನೀರು ಸಹ ಕುಡಿಯಲ್ಲ, ಒಬ್ರ ಮುಖ ನೋಡಲ್ಲ, ಒಬ್ರ ಜೊತೆ ಮಾತು ಆಡೋಂಗಿಲ್ಲ ಇವರು ಒಂದು 15 ದಿವಸದ ತನಕ.
ಮತ್ತು ಇವ್ರ ತಲೆನ 7 ಸತಿ ಬೋಳಿಸ್ತಾರಂತೆ, ಗಂಧ ಹಾಕ್ತಾ ಇರ್ತಾರೆ. ಯಾಕಂದರೆ ಅದು ಗಿಣ್ಗೆ ಅಮ್ಮನ ತಲೆ ಮೇಲೆ ನೆತ್ತಿ ಮೇಲೆ ಕರೆಕ್ಟಾಗಿ ಕೂತ್ಕೋಬೇಕಲ್ಲ, ಅದಕ್ಕೋಸ್ಕರ ಅಷ್ಟು ಸ್ಟ್ರಿಕ್ಟಾಗಿ ಇರ್ತಾರಂತೆ. ಮತ್ತು ಅದು ಬೀಳಿಸ್ಬಾರ್ದಂತೆ, ಅಕಸ್ಮಾತ್ ಬಿದ್ದರೆ ಅವ್ರ ಕೈಲಿ ಇದೆಯಲ್ಲ ಕತ್ತಿಗಳು, ಅದನ್ನು ಅವರೇ ಹಾಕೊಂಡು ಚುಚ್ಕೋಬೇಕಂತೆ ಹೊಟ್ಟೆಗೆ. ಹಿಂದೆ ಈ ಥರ ಬಿದ್ದು ಒಬ್ಬರು ಸತ್ತೋಗಿರೋಂತಹ ಇದು ಇದೆ ಅಂತೆ ಕಾರಣ. ಹಂಗಾಗಿ ಎಷ್ಟು ನಿಷ್ಠೆಯಿಂದ ಪಾಲಿಸ್ತಾರೆ ಅಂದರೆ ಅದು ಕೇಳಿ ತುಂಬ ಶಾಕ್ ಆಯಿತು. ಒಂದು ನಮಗೆ 2 ದಿವಸ ಒಂದೇ ದಿವಸ ಇರೋಕ್ಕಾಗಲ್ಲ, ಹೆಚ್ಚು ಕಮ್ಮಿ 15 ದಿವಸದಿಂದ ಇವ್ರು ಇದ್ದಾರೆ ಅಂದರೆ ಎಷ್ಟು ಗ್ರೇಟ್ ಅನ್ಸುತ್ತೆ. 15 ದಿವಸದ ತನಕ ಬರೀ ನೀರು, ಹಣ್ಣು, ತರಕಾರಿ ಮಾತ್ರ ಇವ್ರು ಇರ್ತಾರೆ. ಸೊ 15 ದಿವಸದ ತನಕ ಅವ್ರ ಹೆಂಡ್ತಿನ ಯಾರ ಮುಖನೂ ಸಹ ನೋಡೋಕ್ಕಾಗಿರಲ್ಲ. ಮತ್ತು ಮಧ್ಯ ಮಧ್ಯದಲ್ಲಿ ಅವರಿಗೆ ಡ್ರೈ ಫ್ರೂಟ್ ಕೊಡ್ತಿರ್ತಾರೆ, ಒಣ ದ್ರಾಕ್ಷಿ ಅಥವಾ ಗೋಡಂಬಿ ಈ ಥರದ್ದಂತಹ ಏನಾದರೂ ಸ್ವಲ್ಪ ಕುಂದು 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 ಸುಸ್ತಾಗಿರುತ್ತೆ. ನಾವು ಕಾಲ ಸ್ಲಿಪ್ಪರ್ ಇಲ್ದಲೆ ಅರ್ಧ ಕಿಲೋಮೀಟ್ರ್ ನಡೆಯಲ್ಲ. ಸೊ ಅವ್ರು ಎಷ್ಟು ಕಷ್ಟಪಡ್ತಾರೆ ನೋಡಿ. ಮತ್ತು ಅಲ್ಲಿಂದ ಆದ ತಕ್ಷಣ ಹಣ್ಕಾಯಿ ತೊಗೊಂಬಂದ್ವಿ ನೋಡಿ. ಈ ಥರ ರೋಡಲ್ಲಿ ದೇವ್ರು ಬರುತ್ತೆ. ರೋಡ್ ಎಷ್ಟು ಉದ್ದ ಇದೆ ಅಷ್ಟು ಉದ್ದಕ್ಕೂ ರಂಗೋಲಿ ಹಾಕಿರ್ತಾರೆ ಪ್ರತಿಯೊಬ್ಬರು ಮನೆಯಲ್ಲೂ ಬಂದು. ಆಮೇಲೆ ಹಣ್ಕಾಯಿ ಮಾಡ್ಸೋಕ್ಕೋಸ್ಕರ ಅಲ್ಲಲ್ಲೇ ರೋಡಲ್ಲೇ ಒಂದು 10 ಜನ, 15 ಜನ, ಒಂದು 8 ಜನ ಈ ಥರ ಒಂದೊಂದು ಗುಂಪು ಮಾಡಿಕೊಂಡು ಹಣ್ಕಾಯಿ ಇಟ್ಟಿರ್ತಾರೆ. ಹಣ್ಕಾಯಿ ಮಾಡಿಸ್ಕೊಂಡ್ವಿ. ಅಲ್ಲಿ ಕುಣಿಯುತ್ತೆ ಅಂದರು. ಸೊ ನೋಡೋಕ್ಕಾಗಲಿಲ್ಲ, ಜನ ತುಂಬ ಇದ್ದರು. ಅಲ್ಲಿಂದ ಬಂದು ಇಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ಒಂದು ಪೂಜೆ ಇತ್ತು, ಅದು ಮುಗಿಸ್ಕೊಂಡು ಬಂದ್ವಿ. ಹೇಗಿತ್ತು ಇವತ್ತಿನ ವೀಡಿಯೋ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching my videos.